ನೋಡಿ, ಇವಾಗಿನ ಎರಡಲ್ಲು, ಇನ್ನೂ ಪೂರ್ತಿ ಹುಟ್ಟೇ ಇಲ್ಲ.
ಹಾಂ. ಹ್ಞೂ.
ಇವಾಗಿನ್ನೂ ಎರಡಲ್ಲು.
ಹ್ಞೂ.
ನೆನ್ನೆ ಸಂತೋಷಣ್ಣ ಬಂದ್ಬಿಟ್ಟು ನಾಮಕರಣ ಮಾಡ್ಬಿಟ್ಟು ಹೋದ್ರು.
ಯಾರು?
ಅದೇ ವರ್ತೂರು ಸಂತೋಷಣ್ಣ ಬಂದಿರೋ, ರಾತ್ರಿ ಬಂದ್ಬಿಟ್ಟು ನಾಮಕರಣ ಮಾಡಿ ಕಟ್ಸು ಇದು ಎಲ್ಲ ನೋಡಿಕೊಂಡು ಹೋದ್ರು.
ಇದಕ್ಕೆ ಬಂದಿದ್ದೀರಾ? ಹಾಂ. ನಾಮಕರಣ ಇದಕ್ಕೆ ಮಾಡಿದ್ದಾ?
ಹಾಂ, ಮಾಡಿದ್ರು.
ಏನು ಹೆಸರಿಟ್ರು?
ಆ ರಾಕ್ ಸ್ಟಾರ್ ಅಂತ ಒಂದು ರೋರಿ ಇತ್ತು, ಅದು ಒಂದು 3 ದಿವಸದಿಂದ ಸಿಕ್ತಿರೋಯ್ತು.
ಹ್ಞೂ.
ಅದನ್ನೇ ಮಿದ್ದಕ್ಕೆ ಇಟ್ಬಿಟ್ಟು ರಾಕ್ ಸ್ಟಾರ್ ಅಂತ ಹೇಳ್ಬಿಟ್ಟು ಹೋಗೋರು.
ಹ್ಞೂ.
ಈ ಥರ ಇರ್ಬೇಕು ಸರ್, ಇದು ಅಗ್ಲೋಕ್ ಇರಬೇಕು ಕರ.
ಹ್ಞೂ.
ಕಾಲು ಕೈ ಎಲ್ಲ ಚೆನ್ನಾಗೈತೆ, ಗೆಂಡು ಬಿಟ್ಟೈತೆ.
ಹ್ಞೂ.
ಬಸ್ತಿ ಓರಿ ಮಗಳು ಸರ್ ಅದಂದ್ರೆ ಅಲ್ಲೊಂದು ಚೆನ್ನಾಗಿರೋ ಕಟ್ಸು.
ಹಾಂ.
ಯಾರು ಬಿಡು.
ಯಾವೂರು?
ಅಣ್ಣ, ಇಲ್ಲಿ ಜಾತ್ರೆ ಬಂದ್ಬಿಟ್ಟು ಮಾಗಡಿ.
ಹ್ಞೂ.
ಇದು ಏಕಲವ್ಯನ ಎರಡನೇ ಮಗ ಸೋಮಣ್ಣರ ಹತ್ರ ಐತೆ.
ಹ್ಞೂ. ಹ್ಞೂ.
ಇವಾಗ ಮೆರವಣಿಗೆಗೆ ಅಂತ ಹಾಕ ಬಂದವ್ರೆ, ಗೊತ್ತಿಲ್ಲ ಇನ್ನು.
ಹ್ಞೂ. ಹಲ್ಲು?
ಅಲ್ಲಿ ನೋಡಿ, ಇವಾಗ ಎರಡಲ್ಲು ಬಿದ್ದೈತಿ. ನೋಡಿ, ಇವಾಗ ಇನ್ನು ಎರಡಲ್ಲು, ಇನ್ನೂ ಪೂರ್ತಿ ಹುಟ್ಟೇ ಇಲ್ಲ.
ಹಾಂ. ಹ್ಞೂ.
ಇವಾಗ ಇನ್ನೂ ಎರಡಲ್ಲು.
ತಿಂಡಿ ಏನೇನು ಹಾಕ್ತೀರಿ?
ತಿಂಡಿ ಅಣ್ಣ ಎಲ್ಲ ಫುಲ್ ಮಿಕ್ಸಲ್ಲೇ ಕೊಡ್ತಾವ್ರೆ.
ಏನೇನು?
ರವೆ ಬೂಸ, ಚಕ್ಕೆ ಬೂಸ, ಹತ್ತಿ ಬೀಜ ಎಲ್ಲ ಮಿಕ್ಸಲ್ಲಿ ಕೊಡ್ತಾರೆ.
ಹ್ಞೂ. ಹ್ಞೂ. ಕೆಲಸ ಏನು ಮಾಡಿಸಿಲ್ಲಲ್ಲ?
ಇಲ್ಲ ಬ್ರೋ, ಸುಮ್ಮ ಬಿತ್ತನೆಗೆ ಬಿತ್ತನೆ ಬಿಟ್ಟಿರೋದು ಇದು.
ಹ್ಞೂ. ಎಷ್ಟು ತಂದಿದ್ದೀರಾ? ಎಷ್ಟು ತಂದಿದ್ದೀರಾ ಇದು ಊರುಗಳು?
ಇದು ಸೋಮಣ್ಣ ಅಲ್ಲಿಂದ ಬಂದ್ಬಿಟ್ಟು ಒಂದು ಒಂಟಿ ಇದು ಹೋರಿ, ಒಂದು ಜೊತೆ ಹೋರಿ ಕರುಗಳು ಬಂದವೆ.
ಹಾಂ. ಹ್ಞೂ.
ಮತ್ತು ಅವರ ಫ್ರೆಂಡವು ಮತ್ತು ನಮ್ಮವು ಎಲ್ಲ ಬಂದವೆ.
ಹ್ಞೂ. ಎಷ್ಟು ಹೇಳ್ತೀರಾ ಇದು?
ಇದೇನು ಕೊಡಲ್ಲ, ಇದು ಕೊಡಲ್ಲ.
ಇದು ಕೊಡಲ್ವಾ? ಹ್ಞೂ.
ನೆನ್ನೆ ಸಂತೋಷಣ್ಣ ಬಂದ್ಬಿಟ್ಟು ನಾಮಕರಣ ಮಾಡ್ಬಿಟ್ಟು ಹೋದ್ರು.
ಯಾರು?
ಅದೇ ವರ್ತೂರು ಸಂತೋಷಣ್ಣ ಬಂದಿರೋ, ರಾತ್ರಿ ಬಂದ್ಬಿಟ್ಟು ನಾಮಕರಣ ಮಾಡಿ ಕಟ್ಸು ಇದು ಎಲ್ಲ ನೋಡಿಕೊಂಡು ಹೋದ್ರು.
ಇದಕ್ಕೆ ಬಂದಿದ್ದೀರಾ? ಹಾಂ. ನಾಮಕರಣ ಇದಕ್ಕೆ ಮಾಡಿದ್ದಾ?
ಹಾಂ, ಮಾಡಿದ್ರು.
ಏನು ಹೆಸರಿಟ್ರು?
ಆ ರಾಕ್ ಸ್ಟಾರ್ ಅಂತ ಒಂದು ರೋರಿ ಇತ್ತು, ಅದು ಒಂದು 3 ದಿವಸದಿಂದ ಸಿಕ್ತಿರೋಯ್ತು.
ಹ್ಞೂ.
ಅದನ್ನೇ ಮಿದ್ದಕ್ಕೆ ಇಟ್ಬಿಟ್ಟು ರಾಕ್ ಸ್ಟಾರ್ ಅಂತ ಹೇಳ್ಬಿಟ್ಟು ಹೋಗೋರು.
ಹ್ಞೂ.
ಅದರ ಸ್ಮರಣಾರ್ಥಕವಾಗಿ ಮತ್ತು ಅಭಿಮಾನಿಗಳ ಕೋರಿಕೆ ಮೇರೆಗೆ ಇದನ್ನ ಹಳ್ಳಿಕಾರ್ ರಾಕ್ ಸ್ಟಾರ್ ಅಂದ್ಬಿಟ್ಟು ಇದಕ್ಕೆ ಹೆಸರು.
ಹಳ್ಳಿಕಾರ್ ರಾಕ್ ಸ್ಟಾರ್ಗೆ, ಹಳ್ಳಿಕಾರ್ ರಾಕ್ ಸ್ಟಾರ್ಗೆ, ಹಳ್ಳಿಕಾರ್ ರಾಕ್ ಸ್ಟಾರ್ಗೆ.
ಯಾರ್ಯಾರು ಬಂದಿದ್ರು?
ಅದೇ ಸಂತೋಷ್ ಅಣ್ಣ ಬಂದಿದ್ರು ಅಷ್ಟೇ.
ಓಕೆ, ಯಾರು ವರ್ತೂರ್ ಸಂತೋಷನ?
ಹ್ಞೂ, ವರ್ತೂರ್ ಸಂತೋಷ್
ಅವ್ರು ಇದಕ್ಕೆ ನಾಮಕರಣ ಮಾಡಿದ್ರಾ?
ನಾಮಕರಣ ಮಾಡ್ಬಿಟ್ಟು ಹೋದ್ರು. ಏಕಲವ್ಯನ ಎರಡನೇ ಮಗ ಇದು ರಾಕ್ ಸ್ಟಾರ್ ಅಂತ.
ಹಾಂ, ಏನಂತ ಹೆಸರಿಟ್ಟಿದ್ದಾರೆ ಈಗ? ಅದಕ್ಕೂ ಮುಂಚೆ ನೀವೇನು ಕರಿತಾ ಇರಲಿಲ್ವಾ?
ಇಲ್ಲ ಇಲ್ಲ, ನಾವೇನು ಇಕ್ಕಿರ್ಲಿಲ್ಲ, ಅವರೇ ಇಕ್ಲಿ ಅಂತ ಸುಮ್ಮನೆ ಆಗಿದ್ದು.
ಹಾಂ ಹಾಂ ಹಾಂ
ಬಿಗ್ ಬಾಸ್ ಅಲ್ಲಿ ಇದ್ರಲ್ಲ, ಅದಾದ್ಮೇಲೆ ಐನ್ಗುಡಿಲಿ ಇಕ್ಸೋಣ ಅಂತ ಹೇಳ್ದು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇದ್ರು.
ಹ್ಞೂ
ಮಾಡಿ ಬಂದಾದ್ಮೇಲೆ ಅವರೇ ಬಂದು ಇಕ್ಬಿಟ್ಟು ಹೋಗೋರೆ. ರಾತ್ರಿ ಬಂದಿದ್ರು.
ಹ್ಞೂ ಏನಂದರು?
ಅದೇನೆ ರಾಕ್ ಸ್ಟಾರ್ ಅಂತ ಹೇಳಿ ಹೆಸ್ರಿಕ್ಬಿಟ್ಟು ಕೇಕ್ ಕಟ್ ಮಾಡಿ ಇವ್ರು ಕಿವಿಲಿ ಬೇರೆ ಹೇಳ್ಬಿಟ್ಟವ್ರು ರಾಕ್ ಸ್ಟಾರ್ ರಾಕ್ ಸ್ಟಾರ್ ಅಂತ ಹೇಳ್ಬಿಟ್ಟು ಹೋಗೋರೆ.
ಹಾಂ, ಹೌದಾ? ಹ್ಞೂ, ಏನು ಅವರೇ ಇಡಬೇಕು ಅಂತ ನೀವು ಇದು ಯಾಕಂಗೆ?
ಅವರೇ ಇರ್ಬೇಕಂತ. ಸೋಮಣ್ಣ ಅಂದ್ರೆ ಅವ್ರದ್ದೇ, ಅವ್ರ ಮನೆಯಿಂದನೇ ಕರ ತಗೊಂಬಂದಿರೋದು ಇವ್ರು. 1.5 ಲಕ್ಷಕ್ಕೆ ಸಂತೋಷ್ ಅಣ್ಣವ್ರ ಮನೆಯಿಂದ ಕರ ತಗೊಂಬಂದಿರೋದು ಸೋಮಣ್ಣ.
ಹಾಂ,
ಅವರಿಂದ ಅವರೇ ಇಕ್ಲಿ ಅನ್ನೋದೊಂದು ಆಸೆ.
ಓಕೆ. ಅವರ ಕಿವಿಯಲ್ಲೂ ಇದು ಮಾಡಿದ್ರಾ?
ಹಾಂ, ಹೇಳೋದು ಕೇಕ್ ಸಮೇತ ತಗೊಂಬಂದು ಕಟ್ ಮಾಡಿ.
ಕೇಕ್ ಸಹಿತ ಕಟ್ ಮಾಡಿದ್ರಾ? ಓಕೆ, ಈಗ ಇದನ್ನು ರಾಕ್ ಸ್ಟಾರ್.
ಹಾಂ, ಇದೇ ರಾಕ್ ಸ್ಟಾರ್ ಇವಾಗ.
ಹ್ಞೂ, ನಿಮ್ಮ ಹೆಸರು?
ನಮ್ಮ ಹೆಸರು ದಿಲೀಪ ಅಂತ. ಇಲ್ಲೇ ಮಾಗಡಿ ಪಕ್ಕ ಗೊಲ್ರಟ್ಟಿ, ತಟೋಳ್ ಗೊಲ್ರಟ್ಟಿ.
ಫೋನ್ ನಂಬರ್ ಹೇಳಿ. ಹ್ಞೂ ಹ್ಞೂ ಹ್ಞೂ
8050075563
755 63.
63. ಹಾಂ,
ಯಾಕೋ ಅದೇನೋ ಅಷ್ಟೇ ಮೈಲೇಜ್ ಬಿಟ್ಬಿಡಿ, ಏನೋ ಆಗೋದಿದ್ರೆ ನೋಡಿ. ಅದಕ್ಕೆ ಮಾಮೂಲಿ ಹತ್ತಿ ಬೀಜ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ಎಲ್ಲ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹಾಲು ಮೊಟ್ಟೆ ಅದು ಹಾಕ್ತೀರಾ?
ಹಾಲು ಮೊಟ್ಟೆ ಎಲ್ಲ ಹಾಕ್ತೀವಿ ಸರ್. ಬೆಳಗ್ಗೆ ಸಂಜೆ ಹಾಲು ಮೊಟ್ಟೆ, ಡೈಲಿ 2 ಲೀಟ್ರ್ ಹಾಲು ಎಲ್ಲ.
ಹ್ಞೂ ಹ್ಞೂ ಓಕೆ. ಇದು ಏನು ವರ್ತೂರ್ ಸಂತೋಷ್ ಅವ್ರು ಕೊಟ್ಟಿದ್ದು
ವರ್ತೂರ್ ಸಂತೋಷ್ ಅವ್ರಿಗೆ ಬಂದು ಅವ್ರ ಹತ್ರನೇ ಇಟ್ಕೊಂಬಂದಿರೋ ಸರ್ ಇದು.
ಯಾವಾಗ?
ಸರ್ ಇದು 4 ತಿಂಗಳು ಕರಿನೇ ಇಳ್ಕೊಂಬಂದಿತ್ತು ಸರ್ ಇದು.
ಹೌದಾ?
ಹೌದು ಸರ್.
ಓಕೆ, ಎಷ್ಟಕ್ಕೆ ತೊಗೊಂಡಿದ್ರಿ ಇದು?
ಸರ್ ಇದು ಅವಾಗಲೇ 1.60 ಬಿದ್ದಿದೆ ಸರ್.
ಹಾಂ, ಈಗ ಇದನ್ನು ಕೊಡಲ್ಲ?
ಸರ್ ಇದು ಕೊಡಲ್ಲ ಸರ್, ಕ್ರಾಸಿಂಗ್ ಮಾಡಿಸ್ಬೇಕು ಸರ್.
ಹ್ಞೂ ಹಾಂ,
ಇದರಲ್ಲಿ ಮೆರವಣಿಗೆಗೆ ಹಾಕೊಂಬಂದಿದ್ದು, ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾಳೆಯಿಂದನೇ
ಓಕೆ. ಹಾಂ
ಇವತ್ತಿಂದ ಸ್ಟಾರ್ಟು, ಯಾವತ್ತೂ ಬಂದಿದೆ.
ಹಾಂ, ಈಗ ಅವರೇ ಹೆಸರಿಟ್ರ ಇದನ್ನು?
ಸರ್. ಇಕ್ಕಿದ್ದಾರೆ
ಹಾಂ,
ಅವರೇ ಬಂದು ನಿನ್ನೆ ಹೆಸ್ರಿಕ್ಕಿ ಕೇಕ್ ಕುಯ್ಸಿ ಎಲ್ಲ ಮಾಡ್ಬಿಟ್ಟು ಹೋಗಿದ್ದಾರೆ ಅವರು.
ಓಕೆ. ಯಾಕೆ ರಾಕಿಂಗ್ ಸ್ಟಾರ್ ಅಂತ ಇಟ್ಟರು?
ಏನೋ ಅಣ್ಣನ ಅಭಿಮಾನಿಯಿಂದ
ಹಾಂ, ಅವರೇ ಇಡಬೇಕು ಅಂತ ಇದು ಮಾಡಿದ್ರಾ?
ಅವರೇ ಇಡಬೇಕು ಅಂತಾನೆ ಇಕ್ಸಿದ್ದು.
ಹಾಂ,
ಹಾವೇರಿ ಸೈಡ್ಗೆ ರಾಕ್ ಸ್ಟಾರ್ ಅಂತ ಅಂದ್ರೆ ಅಷ್ಟೊಂದು ಅಭಿಮಾನಿ ಇತ್ತು.
ಹ್ಞೂ
ಅದು ಓರಿ ಹೋದ್ಮೇಲೆ ಆ ಹೆಸರನ್ನ ಇದಕ್ಕೆ ಇಕ್ಕವ್ರು ಇವಾಗ.
ಹಾಂ, ಮೊನ್ನೆ ಇದಾಯ್ತಲ್ಲ,
ಆ ಮಟ್ಟಕ್ಕೆ ಜನ ಸಂಪಾದನೆ ಮಾಡಿದ್ ಸರ್ ಅದು ರಾಕ್ ಸ್ಟಾರ್ ಅಂತ.
ಹಾಂ, ರಾಕ್ ಸ್ಟಾರ್. ಹಾಂ, ಹ್ಞೂ
ಅದು ವಯಸ್ಸಾಗ್ಬಿಡ್ತಿರೋಯ್ತು ಓರಿ. ಹಂಗೆ ಆಗ್ಲಿ ಅಂದ್ಬಿಟ್ಟು ಇದಕ್ಕೆ ಇಕ್ಕಿದೀವಿ ಅದನ್ನೇ.
ಓ, ಹಾವೇರಿಯಲ್ಲಿ ಆಗಿದ್ದಕ್ಕೆ ನೀವಲ್ಲಿ ಇದು ಮಾಡ್ತೀರಾ?
ಹಾಂ, ಅದು ಚೆನ್ನಾಗಿ ಹೆಸರುವಾಸಿ ಆಗಿತ್ತು ಸರ್ ವರಿ.
ಹ್ಞೂ. ಈಗ ಇದನ್ನು ಕೊಡಲ್ಲ?
ಇಲ್ಲ ಸರ್, ಇದು ಕೊಡಲ್ಲ.
ಇದು ಕೊಡಲ್ಲ,
ಹ್ಞೂ.
ಇನ್ನು ಮೆರವಣಿಗೆ ಗಂಟ
ಮಾಮೂಲಿ ಕ್ರಾಸಿಂಗ್ ಸ್ಟಾರ್ಟ್ ಮಾಡಬೇಕು, ಕ್ರಾಸಿಂಗ್ ಸ್ಟಾರ್ಟ್ ಮಾಡಬೇಕು ಅದರಿಂದ ಅದಕ್ಕೋಸ್ಕರನೇ ಮಡಗಿರೋದು.
ಏನು ಸ್ಟಾರ್ಟ್ ಮಾಡ್ತೀರಾ? ಹಾಂ.
ಮೆರವಣಿಗೆಗೆ ಹಾಕೋ ಬಂದಿದ್ದು, ಮೆರವಣಿಗೆ ಮುಗೀತು.
ಹ್ಞೂ
ನಾಳೆ ತಪ್ಪರ್ ನಾಡ್ದು ಊರಿಗೆ ಹಾಕೋ ಹೋಗ್ಬಿಟ್ಟು ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಸರ್ ಶಿವಶಂಕರ್ ಅಂತ. ಚಿಕ್ಕ ಅಭಿ ಅದು ಮೇಕಟ್ಟು ಯಾವುದು ಅದು ಮೇಕಟ್ಟು ಇದುವಾ? ಏ ಆಗಲ್ಲ ಬಿಡೋಣ. ಏನೇ ಇಷ್ಟಲ್ಲ ಇಷ್ಟ ಅಂದ್ರೆ ಆಗುತ್ತಪ್ಪ. ನೀವು ಹಂಗೆ ಕೇಳಿದ್ರೆ 4000ಕ್ಕೆ ಎಲ್ಲ ಯಾರನ್ನ ಬರ್ತಾರೆ? ಡೀಸೆಲ್ ರೇಟು ಎಲ್ಲ 6000 ಕೇಳವ್ರೆ. ನಾವು ಗಾಡಿ ಮಾಡ್ಕೊಂಡು ಹಾಕೊಂಬಂದಿರೋದು.
ಹಾಂ, ಏನಿದು ಸ್ಪೆಷಲ್ಲು?
ಸರ್. ಇದು ಬಂದ್ಬಿಟ್ಟು ಜಾತಿಲಿ ತುಂಬ ಸ್ಪೀಡು, ಜಾತಿಲಿ ತುಂಬ ಸ್ಪೀಡ್ ಸರ್.
ಹಾಂ. ಹ್ಞೂ.
ಬ್ಲಡ್ ಲೈನ್ ಚೆನ್ನಾಗೈತೆ.
ಹಾಂ ಹಾಂ ಹಾಂ
ಬಸ್ತಿವರಿ ಮಗಳು ಬ್ಲಡ್ ಲೈನು, ಬಸ್ತಿವರಿ ಮಗಳು. ಲೆಂತಲ್ಲಿ ಆಗಿರ್ಬೋದು, ಅರಿಲಿ ಆಗಿರ್ಬೋದು. ನೋಡಿ ಸಣ್ಣ ಗೊಂಬು, ನಾವಿನ್ನೂ ಕೊಂಬು ಮಾಡಿಸಿಲ್ಲ.
ಹಾಂ.
ಇನ್ನೂ ಸಣ್ಣ ಗೊಂಬು, ಮೂತಿ ಚೆನ್ನಾಗೈತೆ, ಕೊಳ್ಳು ನೋಡಿ ಈ ಥರ ಇರ್ಬೇಕು ಸರ್.
ಹ್ಞೂ
ಇದು ಅಗ್ಲೋಕಿರ್ಬೇಕು ಕರ.
ಹ್ಞೂ
ಕಾಲು ಕೈ ಎಲ್ಲ ಚೆನ್ನಾಗೈತೆ, ಗೆಂಡು ಬಿಟ್ಟೈತೆ.
ಹ್ಞೂ.
ಬಸ್ತಿವರಿ ಮಗಳು ಸರ್, ಅದೊಂದೇ ಹೆಸರುವಾಸಿಗೆ ಸರ್.
ಏನು ಬಸ್ತಿ ಊರಿ ಇದು?
ಅಂದರೆ ಅದು ಅವಾಗಿನ ಕಾಲದಲ್ಲೇನೇ ಅಷ್ಟೊಂದು ಹೆಸರು ಮಾಡ್ಬಿಡ್ತು ಕರ, ಆ ಮಟ್ಟಕ್ಕೆ ಇತ್ತು ಅದು.
ಹ್ಞೂ ಹ್ಞೂ
ಅದ್ರ ಮಗಳು ಚೆನ್ನಾಗಿ ಬೀಳ್ತವೆ, ಬಿದ್ದರೆ ಮಾತ್ರ ಯಾವ ಫೇಲ್ಯೂರ್ ಕರನೇ ಇಲ್ಲ ಸರ್ ಅದಕ್ಕೆ.
ಹ್ಞೂ
ಆ ಥರನೇ ಎಲ್ಲ ಬಿದ್ದಿರೋದು ಅದರಲ್ಲಿ.
ಹ್ಞೂ.
ಕಾರ್ಡ್ಸ್ಗಳು ಮಾತ್ರ ಫೈನಾಗಿ ಬಿದ್ದವೆ. ಅದರಲ್ಲಿ ಇದು ಒಂದು
ಹಾಂ, ಇದು ಎಷ್ಟಕ್ಕೆ ಇದು ಮಾಡ್ತಿದ್ದೀರಾ?
ಸರ್. ಇದು ಏನು ಕೊಡಲ್ಲ, ಇದು ಏನು ಕೊಡಲ್ಲ.
ಇದು ಕೊಡಲ್ಲ.
ಯಾರಾದರೂ ಪ್ರೀತಿಯಿಂದ ಬಂದು ಕೂತ್ಕೊಂಡ್ರೆ ಕೊಡೋದು, ಇಲ್ಲ ಅಂದರೆ ಕೊಡಲ್ಲ.
ಹ್ಞೂ.
ಮನೆ ತೆಕ್ಕೆ ಹೊಡೆಯೋಣ ಅಂತ
ಇದು
ಸರ್. ಇದು ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಅವ್ರದ್ದು.
ಹ್ಞೂ
ಎಷ್ಟು ತಿಂಗಳು ಕರಿಗೆ?
ಮಾತಾಡೋ
ಎಷ್ಟು ತಿಂಗಳು?
ಅಣ್ಣ, 4.5 ತಿಂಗಳು ಕರ ಅದು.
4.5 ತಿಂಗಳು ಕರು ಇರ್ಬೋದು.
ಹ್ಞೂ.
ಜೋರು. ಇದು 4.5 ತಿಂಗಳು ಕರ.
ಹಾಂ,
ಇದಕ್ಕೆ ಬೇಜಾನ್ ಸರ್, ಬೇಜಾನ್ ಜನ ಬರ್ತವ್ರೆ ಕರ. ಇದು ಕೊಡಲ್ಲ ಇದು.
ಇದಕ್ಕೆ ಕೇಳ್ತಾ ಇದ್ದೀರಾ ಇದನ್ನು?
ಹಾಂ ಹಾಂ, ಇದು ಮೆಣಗಿಗೆ ಅಂತಲೇ ಹಾಕೊ ಬಂದಿರೋದು.
ಹಾಂ
ಅಪ್ಸರೆ ಅಂತ ಬೇರೆ ಹೆಸರು ಬೇರೆ ಇಕ್ಕವ್ರೆ.
ಹಾಂ
ಬೇಜಾನ್ ಜನ ಕೊಡ್ತಾರೆ, ಕೊಡ್ತಾ ಇಲ್ಲ ಕರನ.
ಹಾಂ.
ಬೇಜಾನ್ ಜನ ಕೇಳ್ತಾರೆ ಸರ್, ಕರ ಕೊಟ್ಟಿಲ್ಲ.
ಓಕೆ.
ಬೇಜಾನ್ ಬೆಳೀತಿದೆ ಮುಂದಕ್ಕೆ.
ಯಾಕೆ ಇದು ಕೊಡಲ್ಲ ಇದನ್ನು?
ಇಲ್ಲ, ಜಾತ್ರೆ ಸ್ಪೀಡ್ ಐತಲ್ಲ, ಮಡಿಕೊಳ್ಳೋಣ ಒಂದು ಆಸೆ.
ಹಾಂ.
ಇದಕ್ಕೆ ಏನೇನು ಕೊಡ್ತೀರಾ ತಿಂಡಿ?
ಇದಕ್ಕೆ ಸರ್ ಚಕ್ಕೆ ಬೂಸ, ರವೆ ಬೂಸ, ನುಚ್ಚು, ಜೋಳದ ನುಚ್ಚು, ಹಾಲು,
ಹ್ಞೂ
ಮೊಟ್ಟೆ ಎಲ್ಲ ಹಾಕ್ತೀವಿ ಸರ್.
ಬೆಳಿಗ್ಗೆ ಮೊಟ್ಟೆ.
ಹ್ಞೂ ಇದು ಕೊಡಲ್ಲ, ಅದು ಕೊಡಲ್ಲ, ಜಸ್ಟ್ ಜಾತ್ರೆ ಅಂತ ಹಾಕಿರೋದು ಅಷ್ಟೇನಾ?
ಇಲ್ಲ ಸರ್, ಜಾತ್ರೆಗೆ ಮೆರವಣಿಗೆಗೆ ಅಷ್ಟೇ.
ಶೋಕಿಗೆ ಹಾಕಿರೋದು ಅಷ್ಟೇ, ಮೆರವಣಿಗೆ ಮಾಡ್ಬೇಕಷ್ಟೇ ಆಯಿತು
ಶೋಕಿ ನೋಡಿ ಸರ್, ಅದು ನೋಡೋದು ನೋಡಿ, ಅದು ಕಣ್ಣು ನೋಡಿ ಹೆಂಗೆ ನೋಡ್ತದೆ
ಹ್ಞೂ ಓಕೆ. ಇವೆಲ್ಲ ಮುಂದೆ?
ಸರ್. ಅವೆಲ್ಲ ಹಳ್ಳಿ ಮೇಲೆ ಬಂದವೆ.
ಸರ್. ಅದೆಲ್ಲ ಮಾರೋದು.
ಹಾಂ,
ಹಾಂ, ಅವೆಲ್ಲ ಮಾರೋದೇನೆ.
ಹೆಂಗಿದೆ ಈ ಸರಿ ಜಾತ್ರೆ?
ದನಿಗಳವರು ಅವರು.
ಜಾತ್ರೆ ಪರವಾಗಿಲ್ಲ, ನಡೀತಿದೆ.
ಹ್ಞೂ ರೇಟ್ ಜಾಸ್ತಿ ಅಂತಿದ್ದಾರೆ.
ರೈಟ್ ಜಾಸ್ತಿ ಹೇಳ್ತಿದ್ದಾರೆ, ಕಿದಾಗ ಹೋಗಿದಾವಾಗಲೇ ಹೋಯ್ತಾವೆ ಬರ್ತಾವೆ ನಾವು ಬೀಳ್ತಿದೆ ಸರ್.
ಹ್ಞೂ ಹ್ಞೂ ಬನ್ನಿ ಸರ್, ಬನ್ನಿ.
ಚೆನ್ನಾಗಿ ಹೊಡ್ಕೊಳ್ಳಿ ಫೋಟೋವ ನಮ್ಮವೇ. ಕೆ ಆರ್ ನಗರದಿಂದ ಬಂದಿದ್ದೀವಿ.
ಯಾವ ಊರು?
ನಮ್ಮದು ಕೆ ಆರ್ ನಗರ
ಕೆ ಆರ್ ನಗರ. ಹೆಂಗಿದೆ ಜಾತ್ರೆ?
ಸರ್. ಜಾತ್ರೆ ಏನೋ ಅದ್ದೂರಿಯಾಗಿ ನಡೀತದೆ.
ಹ್ಞೂ
ಅಲ್ಲಿಂದ ಬಂದು ಒಂದು 4 ತಗೊಂಡಿದ್ದೀವಿ, ಇನ್ನೊಂದು 4 ತಗೋಬೇಕು. ದುಡ್ಡೇನು ದುಬಾರಿ, ಮಳೆ ಇಲ್ಲ ಬೆಳೆ ಇಲ್ಲ, ದನಿನ ರೇಟ್ ಮಾತ್ರ ಬಿದ್ದಿಲ್ಲ.
ಹ್ಞೂ ಹಾಂ,
ಒಟ್ಟಿನಲ್ಲಿ ಸುಮಾರಾಗಿ ನಡೀತದೆ ಸರ್ ವ್ಯಾಪಾರ.
ಓಕೆ. ನಿಮ್ಮದೇ ನೀವು ಖರೀದಿಗೆ ಬಂದಿದ್ದ ಅಥವಾ ತಗೊಂಡಿದ್ದ?
ಸರ್ ವ್ಯಾಪಾರ ಮಾಡ್ತೇವೆ, ಖರೀದಿ ತಕಂಡು ಅಲ್ಲಿ ನಮ್ಮ ಜಾಗದಲ್ಲಿ ಮಾರ್ತೀವಿ ಸರ್.
ಓಕೆ, ಯಾವುದೇ ತೊಗೊಂಡ್ರಿ ಈಗ?
ಸರ್ ಇದು ಅದೊಂದು ಅದು ಕೇಳ್ದದ 25,000ಕ್ಕೆ
ಬನ್ನಿ ಈ ಕಡೆ.
ಇದೆ ಸರ್. ಇದು 25,000ಕ್ಕೆ ಆಯಿತು ಇದು.
ಇದಾ?
ಹಾಂ, ಇದು 25,000ಕ್ಕೆ ಆಯಿತು.
ಇದು ಹಳ್ಳಿಕಾರೇನಾ?
ಹಾಂ, ಹಳ್ಳಿ ಕಾರು
ಹ್ಞೂ ಇದೊಂದೇನಾ ಅಥವಾ ಜೋಡಿನಾ?
ಇದು ಒಂದೇ ಸರ್.
ಒಂದೇ 25 ಆಯಿತಾ? ಹ್ಞೂ ಆಮೇಲೆ
ಇದು 35 ಹೇಳ್ತಾವ್ರೆ.
ವಾ. ಹ್ಞೂ. ಇದು
ಅದು 55.
ಹಲ್ ಮಾಡಿತ್ತಲ್ಲ ಇದು ಕಡೆ.
ಇದು ಕಡೆ ಇದು ಸರ್ ಗಬ್ದಸ ತೆನೆ ಆಗೈತೆ.
ಹಾಂ ಹಾಂ ಹಾಂ.
ಇವು 38 ಹೇಳ್ತಾವ್ರೆ.
ಜೋಡಿ ಅದು ಒಂದೇ?
ಜೋಡಿ ಜೋಡಿ ಜೊತೆ.
ಹ್ಞೂ. ಇದು?
ಇದು 75,000 ಹೇಳ್ತಾವ್ರೆ. ಹಾಂ
ಹ್ಞೂ ಹ್ಞೂ ಹ್ಞೂ. ನೀವು ಎಷ್ಟು ಖರೀದಿ ಮಾಡಿದ್ರಿ, ಎಷ್ಟು ತೊಗೊಂಡ್ರಿ ಈಗ?
ಸರ್, ಈಗ ಒಟ್ಟು 8 ಮಾಡಿದ್ದೀವಿ, ಇನ್ನೊಂದು 4 ತಗೋತೀವಿ
ಹ್ಞೂ ಹ್ಞೂ. ಈ ಜಾತ್ರೆ ಬಿಟ್ಟರೆ ಮತ್ತೆ ಇದೆ ಲಾಸ್ಟಾ ಅಥವಾ
ಸರ್. ಇದೇ ಈ ವರ್ಷದಲ್ಲಿ ಇದೆ ಲಾಸ್ಟು ಸರ್.
ಇನ್ಯಾವುದಿಲ್ಲ ಅಲ್ಲ ಈ ಕಡೆ?
ಘಾಟಿ
ಅದೆಲ್ಲ ಆಯಿತು, ಸಿದ್ಧಗಂಗೆ.
ಘಾಟಿ ಸಿದ್ಧಗಂಗೆ, ಅಯ್ಯಂಗುಡಿ, ಬಸವನಗುಡಿ, ಆಮೇಲೆ ಇದು ಸೀಗೆಹಳ್ಳಿ, ಚುಂಚುಕಟ್ಟೆ, ಯಾಮಗಿರಿ ಎಲ್ಲ ಮುಗ್ಸಾಯ್ತು.
ಹ್ಞೂ ಹ್ಞೂ. ಇದೇ ಲಾಸ್ಟ್ ಹಂಗಾರೆ.
ಇದೇ ಲಾಸ್ಟ್ ವರ್ಷದಲ್ಲಿ, ಈ ವರ್ಷದಲ್ಲಿ.
ಇನ್ನು ಮುಂದಿನ ವರ್ಷನೇ.
ಇನ್ನು ಮುಂದಿನ ವರ್ಷ ಇದು ಡಿಸೆಂಬರ್ಗೆ ಜೋಡಗಟ್ಟೆ,
ಓಕೆ, ಜೋಡಗಟ್ಟಿ ಅಲ್ಲಿಂದನೇ ಸ್ಟಾರ್ಟ್ ಅಲ್ಲ?
ಅಲ್ಲಿಂದನೇ ಸ್ಟಾರ್ಟು.
ಹ್ಞೂ. ನಿಮ್ಮ ಹೆಸರು?
Santosh, 6364010402.
ಹಾಂ, ಫೋನ್ ನಂಬರ್ ಹೇಳಿ. ಹ್ಞೂ, ಬರೋಣ. ಯಾವ ಊರು?
ಹೊನ್ನುಡಿಕೆ, ಗೂಳೂರು ಹತ್ರ, ತುಮಕೂರು ಹತ್ರ ಗೂಳೂರು, ಗೂಳೂರು ಪಕ್ಕ.
ಎಲ್ಲಿ ಬಂತು? ಓಕೆ, ಹೆಂಗಿದೆ ಜಾತ್ರೆ?
ಪರವಾಗಿಲ್ಲ ಅಣ್ಣ ವ್ಯಾಪಾರ
ಹ್ಞೂ ಹ್ಞೂ. ಎಷ್ಟನೇ ಸಲ ಜಾತ್ರೆ ಇದು? ಸಿದ್ಧಗಂಗೆ ಎಲ್ಲ ಮಾಡಿದಿರಾ?
ಇದು.
ಸಿದ್ಧಗಂಗೆ ಎಲ್ಲ ಮಾಡಿದ್ದೀರಿ?
ಹೌದು.
ಹಾಂ, ಇದೇ ಲಾಸ್ಟ್ ಜಾತ್ರೆ ಅನ್ಸುತ್ತಲ್ಲ ಇನ್ನು?
ಇಲ್ಲ, ಇನ್ನು ಶಿವಗಂಗೆ ಇದೆ.
ಶಿವಗಂಗೆ ಇದೆ, ಅದು ಯಾವಾಗ?
ಹಾಂ, ಅದು ಇನ್ನೊಂದು ಇಲ್ಲಿಂದ ಹೋಗ್ತಿದ್ದಂಗೆ ಶಿವಗಂಗೆ ಸ್ಟಾರ್ಟ್ ಆಗುತ್ತೆ
ಓಕೆ, ಎಷ್ಟು ತಳಿ ತಂದಿದ್ದೀರಾ ನೀವು ಇಲ್ಲಿ?
ಅಣ್ಣ. ನಾವು ಇಲ್ಲಿ ಎರಡು ಜೊತೆ ಬಿಟ್ಟಿದ್ದೀವಿ ಇವಾಗ.
ಎರಡು ಜೊತೆ. ಯಾವ್ಯಾವ ಹಳ್ಳಿಕಾರೇನ ಎಲ್ಲ?
ಹಳ್ಳಿಕಾರು.
ಓಕೆ, ಇದು ನಿಮ್ಮದೇ?
ಹೌದು, ಇದ್ರ ಅಮ್ಮ ಮಗಳು ಮಗ
ಹೌದಾ? ಹಾಂ, ಎಷ್ಟು ಹೇಳ್ತೀರಾ?
ಅಣ್ಣ. ಇದು 1.10 ಹೇಳ್ತಾ ಇದ್ದೀವಿ ಎರಡರಿಂದ.
ಎರಡರಿಂದನೇ.
ಹಾಂ, ಅಮ್ಮ ಮಗ.
ಇದು ಹಲ್ಲು ಎಷ್ಟದು?
ಅಲ್ಲೂ ಕಡೆ ಬಂದಿದೆ.
ಕಡೆ ಬಂದಿದೆ.
ಹ್ಞೂ, ಇದು 4 ತಿಂಗಳು ಕರ.
ಇದು ಹ್ಞೂ, ಎಷ್ಟು ಹೇಳಿದ್ರಿ ಇದಕ್ಕೆ?
ಇನ್ನು ಇದು 55,000 ಹೇಳ್ತಿದ್ವಿ, ಇದು 55,000 ಹೇಳ್ತೀವಿ ಜೊತೆಲಿ.
ಜೊತೆಗೆ ಕೊಡೋದಾ? ನೆಕ್ಸ್ಟು ಅದು
ಹಾಂ, ಅದು ಬಂದು 50,000 ಹೇಳ್ತಾ ಇದ್ದೀವಿ.
ಇದಾ?
ಹಾಂ, ಅದು 4 ತಿಂಗಳು ಫಲ ಆಗಿದೆ.
ಚೆನ್ನಾಗಿದೆ. ಹ್ಞೂ, ಇದು
ಇದು 2.90 ಹೇಳ್ತಾ ಇದ್ದೀವಿ ಅಣ್ಣ, ಅಲ್ಲಾಗಿಲ್ಲ ಇನ್ನು.
ಜೊತೆ. ಹ್ಞೂ, ಎಬ್ಬಿಸ್ತೀರಾ?
ಹೆಚ್ಚು ಅದನ್ನ.
ಯಾವ News cafe. News cafe. ಹ್ಞೂ, ಬನ್ನಿ.
ಬಿಚ್ಚು ಬಿಚ್ಚು ಎಬ್ಬರ್ಸಿ.
ಇದು ಶಣ
ಅಣ್ಣ 2.90 ಹೇಳ್ತಾ ಇದ್ದೀವಿ.
2.90. ಹಲ್ಲು ಹಲ್ಲು ಮಾಡಿಲ್ಲ?
ಇಲ್ಲ, ಅಲ್ಲಿ ಮಾಡಿಲ್ಲ ಇನ್ನು.
ಚೆನ್ನಾಗಿದೆ ಇದು. ವ್ಯವಸಾಯ ಏನು ಕೊಟ್ಟಿಲ್ಲ ಅಲ್ಲ?
ಇಲ್ಲ, ಕೊಟ್ಟಿದೆ.
ಕೊಟ್ಟಿದ್ದೀರಾ?
ಹಾಂ, ವ್ಯವಸಾಯ ಮಾಡಿದೆ.
ಏನೇನು ಮಾಡಿಸಿದಿರಿ? ಏನೇನು ಮಾಡಿಸಿದ್ದೀರಾ?
ಆರು ಹೊಡೆದಿದೆ, ಮತ್ತು ಗಾಡಿ ಹೊಡೆದಿದೆ, ಎಲ್ಲ ಹೊಡೆದಿದೆ.
ಹ್ಞೂ, ಬನ್ನಿ. ಏನೇನು ತಿಂಡಿ ಏನು ಮಾಡ್ತೀರಾ?
ತಿಂಡಿ ಮಾಮೂಲಿ ಹುಲ್ಲು ಮತ್ತು ಹಿಂಡಿ ಬೂಸ.
ಹ್ಞೂ,
ಏಯ್ ಸ್ವಲ್ಪ ಹಿಂದೆ ಬನ್ನಿ.
ಇದು ಜೊತೆಗೆ ಅಲ್ಲ?
ಹೌದೌದು.
ಈ ಕಡೆ ಬನ್ನಿ. ಹ್ಞೂ, ಎಷ್ಟು ಹೇಳ್ತೀರಾ ಇದಕ್ಕೆ?
2.90.
2.90. ನಿಮ್ಮ ಹೆಸರು?
Chandrashekhar.
Phone number ಹೇಳಿ.
9880334957.
49
4957. 9880334957.
ಹಾಂ, ಯಾವ ಊರು?
ಅಣ್ಣ ಕಾಮಾಕ್ಷಿ ಪಾಳ್ಯ, ಬೆಂಗಳೂರು.
ಹ್ಞೂ, ಬೆಂಗಳೂರಲ್ಲಿ ಹೋರಿ ಸಾಕ್ಬಿಟ್ಟಿದ್ದೀರಾ?
ಸಾಕಿದ್ದೀವಿ ಅಣ್ಣ.
ಹಾಂ ಹಾಂ, ಓಕೆ.
ಕಾಯೇಶ್ ಪಟ್ಟು ಸಾಕಿದ್ದೀವಿ
ಎಷ್ಟು ವರ್ಷದಿಂದ ಸಾಕಿದ್ದೀರಾ?
ಅಣ್ಣ. 7 ವರ್ಷದಿಂದ ಸಾಕಿದ್ದೀವಿ.
7 ವರ್ಷದಿಂದ.
ಹ್ಞೂ ಅಣ್ಣ ಹಳ್ಳಿಕಾರ ಅಣ್ಣ.
ಯಾವ ತಳಿ ಇದು?
ಹಳ್ಳಿಕಾರ್.
ಏನು ಅಲ್ಲೇನು ವ್ಯವಸಾಯ ಮಾಡಿಸಲ್ಲ? ಏನಿಲ್ಲ.
ಏನಿಲ್ಲ ಸರ್, ಸುಮ್ಮನೆ ಶೋಗೆ ಖುಷಿ ಸಾಕಿದೆ.
ಮತ್ತೆ ಶೋಗೆ ಬೆಂಗಳೂರಲ್ಲಿ?
ಹೌದು ಸರ್.
ಹಾಂ, ಬರೀ ಇದಷ್ಟೇನ ಬೇರೆ ಇದೆಯಾ?
ಇದು ಅದೊಂದು ಜೊತೆ ದೊಡ್ಡ ಎತ್ತು.
ಅವು ದೊಡ್ಡತ್ತು.
ಹಾಂ, ಅದು ಬೆಂಗಳೂರಲ್ಲೇ.
ಹಾ,
ಹೌದು ಸರ್, ಅದು
ನೀವು ಬೆಂಗಳೂರಲ್ಲಿ ಕೊಟ್ಟಿಗೆ ಕಟ್ಟಿದ್ದೀರಾ?
ಹೌದು ಸರ್, ಕಟ್ಟಿದ್ದೀವಿ.
ಕಾಮಾಕ್ಷಿ ಪಾಳ್ಯದಲ್ಲಿ?
ಹೌದು,
ಅಕ್ಕಪಕ್ಕ ಯಾರು ಕಟ್ಟಿಲ್ಲ ಅಲ್ಲಿ?
ಯಾರೂ ಇಲ್ಲ ಸರ್, ನಮ್ದು ಮಾತ್ರ.
ಹಾಂ, ಬೆಂಗಳೂರಲ್ಲಿ ಅಷ್ಟು ಅದಕ್ಕೆ ಕೊಟ್ಟಿಗೆಗೆ ಅಂತ ಜಾಗ ಇಟ್ಟಿದ್ದೀರಾ?
ಹೌದು ಸರ್, ಇಟ್ಟಿದ್ದೀವಿ.
ಹಾಂ, ಏನು ಕ್ರೇಜಾ?
ಕ್ರೇಜು ಸರ್, ಇಷ್ಟ ಖುಷಿ ಸಾಕಬೇಕು ಬಸಪ್ಪನ, ಬಸಪ್ಪನ ಸಾಕಬೇಕು, ಸಾಕಿದ್ದೀವಿ.
ಹಾಂ ಹಾಂ ಹಾಂ, ಮೊದಲಿಂದನೂ ಕ್ರೇಜಾ ಅಥವಾ ಮನೆ?
ಹೌದು ಸರ್, ಮೊದಲಿಂದನೂ ಕ್ರೇಜು
ಓಕೆ, ಎಲ್ಲೆಲ್ಲಿ ಜಾತ್ರೆ ಇದು ಮಾಡಿದ್ದೀರಾ?
ಸರ್. ಜಾತ್ರೆಗೆ ಎಲ್ಲದಕ್ಕೂ ಹೋಯ್ತೀವಿ, ಮಾಗಡಿಗೆ ಮಾತ್ರ ದನ ಹಾಕ್ತೀವಿ.
ಹ್ಞೂ ಹಾಂ
ನೋಡಕ್ ಹೋಗ್ತಾರಷ್ಟೇ ಅವ್ರು, ದನ ಹಾಕೋದು ಇದೊಂದಕ್ಕೆ ಮಾತ್ರ.
ಹ್ಞೂ ಓಕೆ, ಎಷ್ಟಲ್ಲು?
ಇದೊಂದಕ್ಕೆ ಸರ್. ಇದು ಎರಡಲ್ಲು
ಹ್ಞೂ ಹ್ಞೂ
ಇದಕ್ಕೆ ಸಿಗಾಕಿದೆಯಲ್ಲ ಸರ್.
ಇದು ಅಷ್ಟೇನಾ?
ಇದು ನಾಲ್ಕಲ್ಲಾಗಿದೆ
ಹ್ಞೂ, ಎಷ್ಟು ಹೇಳ್ತೀರಾ ಇದು?
ಸರ್. 1.80 ಹೇಳ್ತಾ ಇದ್ದೀವಿ
1.80. ಅದು?
ಸರ್.
ಆ ಕಡೆ.
ಅದು ಕಡೆ 3,80,000 ಸರ್.
ಹ್ಞೂ, ಕಂಬು ಏನು ಇಷ್ಟು ದೊಡ್ಡ ಇದೆ?
ಅದು ಹಾಕ್ತಿರೋದು ಶೋಗೆ.
ಹಾಂ, ಇದು ಹಳ್ಳಿಕಾರೆ ಅಲ್ಲ?
ಸರ್. ಹೌದು ಸರ್, ಇದು ಹಳ್ಳಿ ಕಾಡು
ಎಷ್ಟುದ್ದ ಇದೆ ಕಂಬು?
ಸರ್. ಇದು ಇಲ್ಲಿಂದ ಇದೆ ಸರ್.
ಕಟ್ಸಿರೋದಾ?
ಹೌದು ಸರ್,
ಎಷ್ಟುದ್ದ ಇದೆ ಇದು ಕಂಬು?
ಇದು ಇಷ್ಟಿದೆ ಇದೆ ಸರ್.
ಹ್ಞೂ, ಇವೆರಡೂ ನಿಮ್ಮ ಬೆಂಗಳೂರಲ್ಲಿ ಇಟ್ಕೊಂಡಿರೋದಾ?
ಹೌದು ಸರ್, ಇವೆರಡು ನಮ್ಮ ಒಂದು ಕರ ಹಾಕೊಂಬಂದಿದ್ದು, ಒಂದು ಸಿಂಗಲ್ ಕರ ಕೊಟ್ಟಿದ್ದೀವಿ.
ಇದಕ್ಕೆ ಎಷ್ಟು ಹೇಳಿ? ಹಾಂ ಹಾಂ
ಎರಡು ಜೊತೆನೂ ಮನೇಲಿದೆ.
ಹ್ಞೂ, ಕ್ರೇಜ್ ಅಂತಲೇ ಸಾಕೋದಾ?
ಹೌದು ಸರ್, ಹೌದು
ಅಷ್ಟು ಕ್ರೇಜ್ ಇದೆಯಾ? ಈ ಎಲ್ಲಿ ಯಾವಾಗ ತೊಗೊಂಡಿದ್ದು ಇದನ್ನು?
ಸರ್. ಇದು ನಿರಂಜನ್ ಅವ್ರ ಹತ್ರ ಇದ್ದಿದ್ದು ಮಂಡ್ಯದಲ್ಲಿ.
ಹ್ಞೂ
ಅವ್ರ ಹತ್ರದಿಂದ 1.5 ತಿಂಗಳಾಯ್ತು ಹಾಕೊಂಬಂದು.
ಹ್ಞೂ ಹ್ಞೂ ಇದು
ಇದು ಅಷ್ಟೇ ಸರ್, ಅವ್ರದ್ದೇ
ಹ್ಞೂ ಎಷ್ಟು ಹೇಳ್ತೀರಾ ಇದು?
ಸರ್. 3,80,000 ಹೇಳ್ತಾ ಇದ್ದೀವಿ.
3.80.
ಅವ್ರು
ತಿಂಡಿ ಏನೇನು ಕೊಡ್ತೀರಾ?
ಸರ್ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಹೊಟ್ಟು, ಒಂದೊಂದು ಟೈಮ್ ಹಾಲು ಮತ್ತು ಗಂಜಿ ಕೊಡ್ತೀವಿ
ಹ್ಞೂ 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 ಸರಿ, ನಿಮ್ಮ ಹೆಸರು ಹೇಳಿ.
ಸರ್. ನನ್ನ ಹೆಸರು ಪ್ರದೀಪ್ ಅಂತ.
ಹ್ಞೂ, ನಂಬರ್? ಹಾಂ,
7899208858.
ಯಾವ ಊರು ಸರ್?
ಸರ್ ಇಪ್ಪಾಡಿ, ನಾವು ಕುಣಿಗಲ್ ತಾಲೂಕು.
ಕುಪ್ಪಾಡಿ. ಹಾಂ, ಹೆಂಗಿದೆ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಸರ್.
ಹ್ಞೂ ಹಾಂ, ನೀವು ವರ್ಷ ವರ್ಷ ಬರ್ತೀರಾ?
ಹಾಂ, ವರ್ಷಕ್ಕೆ ಬರ್ತೀವಿ.
ಓಕೆ, ಇದೊಂದೇ ಜಾತ್ರೆ ಮಾಡ್ತೀರಾ ಅಥವಾ?
ಇಲ್ಲ, ಸಿದ್ಧಗಂಗೆ ಹೋಗಿದ್ದೋ, ಸುಗ್ನಳ್ಳಿ ಹೋಗಿದ್ದೋ, ಇಲ್ಲಿ ಹೋಗಿದ್ದೋ, ಬೇರೆ 2-3 ಜೊತೆ ಇದ್ದೋ, ಅಲ್ಲೆಲ್ಲ ಒಂದೊಂದು ಜೊತೆ ಮಾಡಿದ್ರೆ ಇದೊಂದು ಜೊತೆ ಹಂಗೆ ಇಟ್ಕೊಂಡಿದ್ದು, ಇಲ್ಲಿಗೆ ಬಂದು.
ಹಾಂ. ಹ್ಞೂ ಹ್ಞೂ ಓಕೆ, ಅದು ಹಳ್ಳಿಕಾರ ಇದು?
ಹಾಂ, ಹಳ್ಳಿಕಾರು.
ಎಷ್ಟಲ್ಲಿ ಸರ್?
ಇದು ನಾಲ್ಕಲ್ಲು, ಅದು ಎರಡಲ್ಲು.
ವ್ಯವಸಾಯ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ, ವ್ಯವಸಾಯ ಎಲ್ಲ ಮಾಡಿ.
ಏನೇನು ಮಾಡಿಸಿದೆ?
ಜಮೀನು ತೆಂಗಿನ ತೋಟ ಉಳ್ತೀವಿ, ರೇಷ್ಮೆ ಕಡ್ಡಿ ಉಳ್ತೀವಿ, ಅಡಿಕೆ ತೋಟ ಎಲ್ಲ ಇದೆ.
ಹ್ಞೂ ಹ್ಞೂ ಓಕೆ, ತಿಂಡಿ ಏನೇನು ಇದು ಮಾಡ್ತೀರಾ?
ತಿಂಡಿ ರವೆ ಬೂಸ ಮಡಗ್ತೀವಿ, ಚಕ್ಕೆ ಬೂಸ ಮಡಗ್ತೀವಿ, ಕಡಲೆ ಒಟ್ಟು ಮಡಗ್ತೀವಿ, ಆಮೇಲೆ ರವೆ ಹಾಕ್ತೀವಿ, ಹಾಲು ಕುಡಿಸ್ತಾ ಇದ್ದೀವಿ, ಇದು ಮಾಡ್ತಾಯಿದ್ದೀವಿ.
ಹ್ಞೂ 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 ಮತ್ತೆ ಜಾತ್ರೆ ಈಗ ಮುಗೀತಾ ಇವತ್ತು ಈ ಸರಿ ಇದಾದರೆ?
ಇಲ್ಲಿ ಮುಗೀತು. ಇನ್ನು ಮದ್ದೂರಿದೆ ಇನ್ನು, ಆಮೇಲೆ ಇದಿದೆ, ಅಲ್ಲಿಗೆಲ್ಲ ಹೋಗಲ್ಲ.
ಯಾವುದಿದೆ ಇನ್ನು?
ಇನ್ನು ಯಡೂರಿದೆ, ಯಡೂರು ಅವಲೇ ಇನ್ನೇ ನಾಳೆಯಿಂದ ಅಲ್ಲಿ ಸೇರ್ತಾ ಇದೆ.
ಹಾಂ. ಹ್ಞೂ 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 ಓಕೆ,
ನಾವೇನು ಯಡೂರಿಗೆ ಹೋಗೋದಿಲ್ಲ, ಯಡೂರು ಮದ್ದೂರು ಜಾತ್ರೆ ಹೋಗಲ್ಲ. ಇದು ಲಾಸ್ಟ್ ಈ ಜಾತ್ರೆನೇ. ಇನ್ನೇನು ವರ್ಷ ಗಂಟ ಬೇರೆ ಇನ್ನು ಇದು ಮುಡುಕ್ತೊರೆ ಸ್ಟಾರ್ಟ್ ಆಗೋ ಗಂಟ ಇನ್ನೆಲ್ಲೂ ಹೋಗಲ್ಲ ಜಾತ್ರೆಗಳು.
ಇನ್ನು ಡಿಸೆಂಬರಿಗೆ, ಡಿಸೆಂಬರು ಅಥವಾ ಜನವರಿ ಸಂಕ್ರಾಂತಿಗೆ.
ಹಾಂ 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 ಹೌದು.
ಹ್ಞೂ, ಎಷ್ಟು ಹೇಳ್ತೀರಾ ಸರ್ ಇದು?
ಸೊ 2.80 ಹೇಳ್ತಾ ಇದ್ದೀನಿ
2.80. ನಿಮ್ಮ ನಂಬರ್?
ಸರ್.
ನಿಮ್ಮ ನಂಬರ್ ಅಲ್ಲ, number, phone number.
ಬಾಬುರಾವ್ ಅಂತ. Phone number 7676385252.
ಹ್ಞೂ ಹ್ಞೂ ಹ್ಞೂ. ಯಾವ ಊರು?
ಎಡವಾಣಿ ಅಣ್ಣ, ಹುಲಿಯೂರು ದುರ್ಗ, ಕುಣಿಗಲ್ ತಾಲೂಕು, ಅಮೃತೂರು ಹೋಬ್ಳಿ, ಎಡವಾಣಿ.
ಹಾಂ, ಹೆಂಗಿದೆ ಜಾತ್ರೆ?
ಪರವಾಗಿಲ್ಲ ಅಣ್ಣ, ಈ ವರ್ಷ ಚೆನ್ನಾಗಿ ವ್ಯಾಪಾರ ನಡೀತೈತೆ.
ಹಾಂ
ವರ್ಷ ವರ್ಷ ಹಂಗಲ್ಲ, ಈ ವರ್ಷ ವ್ಯಾಪಾರ ಬಿಡ್ಸಾಗೈತೆ.
ಹಾಂ, ಪ್ರತಿ ವರ್ಷ ಬರ್ತೀರಾ?
ಹಾಂ, ಪ್ರತಿ ವರ್ಷ ಬರ್ತೀವಣ್ಣ.
ಹಾಂ.
ಇಲ್ಲೇ ಮಾರೋದು ತೆಗಿಯೋದು ಎಲ್ಲ ಇಲ್ಲೇ.
ಹ್ಞೂ, ಈಗ ನೀವು ಖರೀದಿ ಮಾಡಿದ್ರೋ ಕೊಟ್ಟರೋ?
ಕೊಟ್ಟು ಒಂದು ಜೊತೆ ಇದ್ದು ಅಣ್ಣ, ಕೊಟ್ಟು ಇವಾಗ ಇವು ಖರೀದಿ ಮಾಡಿದ್ವಿ.
ಹೌದಾ?
ಹಾಂ
ಹಳ್ಳಿಕಾರೇ ಅಲ್ಲ?
ಹಾಂ, ಹಳ್ಳಿಕರ, ಪಕ್ಕ ಹಳ್ಳಿಕರ ಅಣ್ಣ.
ಹ್ಞೂ, ಹಲ್ಲು?
ಅಲ್ಲಿ ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಅಲ್ಲಾಗಿಲ್ಲ, ಇನ್ನು ಒಟ್ಟು ಹಿಂಗೆ ಅಲ್ಲಾಗೋ ಸ್ಟೇಜು, ಅಲ್ಲಾಗಿಲ್ಲ ಇನ್ನು
ಹಾಂ. ಹ್ಞೂ ಹಾಂ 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 ಹಾಂ. ಎಷ್ಟಕ್ಕಾಯ್ತಣ್ಣ?
ಅಣ್ಣ. ಇದು 1.55 ಆಗವೆ, 1.55.
ವಾ, ರೇಟ್ ಜಾಸ್ತಿ ಇದೆ ಸರಿ ಅಲ್ಲ?
ಹಾಂ, ರೇಟು ಈ ವರ್ಷ ದನ ಕಮ್ಮಿ.
ಹ್ಞೂ
ವರ್ಷ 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 ದನ ಜಾಸ್ತಿ ಇರ್ತಿದ್ದೋ, ಈ ವರ್ಷ ಕಮ್ಮಿ ದನ.
ಹಾಂ,
ವ್ಯಾಪಾರ ಜಾಸ್ತಿ ಇವಾಗ ಟೈಟು ಸ್ವಲ್ಪ.
ನೀವು ಕೊಟ್ಟಿದ್ದೆಷ್ಟಕ್ಕೆ?
ನಾವು ಕೊಟ್ಟಿದ್ದು 1.30 ಕೊಟ್ಟೋಣ, ಈಗ 1.55 ತಗೊಂಡು.
ಹಾಂ, ಅದು ಹಲ್ಲಾಗಿರ್ಲಿಲ್ವಾ?
ಅದು ನಮ್ಮದು ಕಡೆ ಅಲ್ಲ ಅಣ್ಣ ಕೊಟ್ಟಿದ್ದು, ಇದು ಅಲ್ಲಾಗಿಲ್ಲ.
ಹಾಂ, ಹೌದಾ? ಈಗ ಹೊಸ ತೊಗೊಂಡ್ರಿ ಹಂಗಾರೆ.
ಹಾಂ, ಈಗ ಹೊಸ್ತ.
ಹ್ಞೂ, ಏನು ವ್ಯವಸಾಯಕ್ಕೆನಾ?
ಹಾಂ, ವ್ಯವಸಾಯ ಅಣ್ಣ.
ಏನು ಮಾಡ್ತೀರಾ ನೀವು?
ನಾವು ಕಬ್ಬು, ಭತ್ತ, ರಾಗಿ ಎಲ್ಲ ಮಾಡಿ.
ಹ್ಞೂ, ಹಾಂ, ನಿಮ್ಮ ಹೆಸರು?
ದೀಪಕ್ ಅಂತ.
Okay, phone number ಹೇಳಿ. ಹಾಂ ಹಾಂ ಹಾಂ,
8722781080.
ಬನ್ನಿ.